ನಾನೇನು ಮಾಡಲಿ ಬಡವನಯ್ಯ, ಬಡವನಯ್ಯ, ಬಡವನಯ್ಯ. ಬಲ್ಲವರು ಶಿವಾಲಯವನ್ನು.
ಶರಣಂ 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 ದೇವಿ ಕೃಪಾಕರಿ ಪಾಲಿಸು ಎನವರತ ದೇವಿ ಗೌರಿ, ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಎನವರತ ದೇವಿ ಗೌರಿ, ಪಾಲಿಸು ಎನವರತ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ನಿನ್ನಯ ಪೂಜೆಗೆ ನಾ ತಲ್ಲಗೆ ತಂದಿರುವೆ, ನನ್ನಯ ಬಾಳಗೆ ನೀ ಗಣಪತಿ ಬಾರಮ್ಮ. ನಿನ್ನಯ ಪೂಜೆಗೆ ನಾ ತಲ್ಲಗೆ ತಂದಿರುವೆ, ನನ್ನಯ ಬಾಳಲಿ ನೀ ಬೆಳಕಗಿ ಬಾರಮ್ಮ, ಪಾಲಿಸೆನವರತ ಈಶ್ವರ ಗೌರಿ, ಪಾಲಿಸೆನವರತ ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಗಿ ಬಾರಮ್ಮ, ನನ್ನಯ ಬಾಳಲಿ ನೀ ಬೆಳಕನ್ನು ನೀಡಮ್ಮ. ಬಡವರ ಬಾಳಿಗೆ ನೀ ಬೆಳಕಗಿ ಬಾರಮ್ಮ, ನನ್ನಯ ಬಾಳಲಿ ನೀ ಬೆಳಕನ್ನು ನೀಡಮ್ಮ. ಪಾಲಿಸೆನವರತ ಈಶ್ವರ ಗೌರಿ, ಪಾಲಿಸೆನವರತ ಶರಣಂ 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 ದೇವಿ ಕೃಪಾಕರಿ, ಪಾಲಿಸೆನವರತ ಈಶ್ವರ ಗೌರಿ, ಪಾಲಿಸೆನವರತ ಶ್ರೀ ಗೌರಿ, ಪಾಲಿಸೆನವರತ ಗೌರಿ.
ತಂದೆ ಬಸವೇಶ, ನಾನು ನಿನ್ನಲ್ಲಿ ಏನಂತ ವರ ಬೇಡಿಕೊಳ್ಳಲಿ ತಂದೆ? ತಂದೆ, ಲಕ್ಷ್ಮಣಂತ ಅಣ್ಣ, ರಾಮನಂತ ತಂದೆ, ಇವ್ರು ಯಾವತ್ತು ನನ್ನ ಬಾಳಲ್ಲಿ ನಗು ನಗು ಇರುವಂತೆ ಆಶೀರ್ವದಿಸು ತಂದೆ. ಯಾವತ್ತೇ ನಮ್ಮ ತುಂಬಿದ ಸಂಸಾರದಲ್ಲಿ ಬಿರುಗಾಳಿ ಎಬ್ಬಿಸಬೇಡ ತಂದೆ, ಬಿರುಗಾಳಿ ಎಬ್ಬಿಸಬೇಡ.
ಸೀತಾ, ಈ ಬಡತನದ ಬೇಗೆಯಲ್ಲಿ ಬೆಂದು ನೊಂದು ಬಾಳಲಾರೆನೆಂದು ಹಾಯಾಗಿ ಹೊರಟು ಹೋದೆ ಆ ಇಹ ಲೋಕ ತ್ಯಜಿಸಿ. ಸತ್ಯವಾಗಿಯೂ ಮುತ್ತೈದೆ ಸಾವನ್ನು ಪಡೆದ ನೀನೇ ಪುಣ್ಯ. ನನ್ನೆರಡು ಕಣ್ಣುಗಳಂತಿರುವ ಕಂದಮ್ಮಗಳ ಬಾಳು ಬರೀ ಕೂಳು. ನಿನ್ನ ಹಿರಿಯ ಮಗ ಜಗದೀಶ ನೌಕರಿಗಾಗಿ ಅಲೆದು ಅಲೆದು ಕೊನೆಗೆ ನಿರಾಶನಾಗಿ ಮುಖ ಬನಗಿಸಿಕೊಂಡು ಬಂದಾಗ ಬರೆಯದಂತಾಗುತ್ತದೆ ನನ್ನ ಹೃದಯಕ್ಕೆ. ಇನ್ನು ನಿನ್ನ ಕಿರಿಯ ಮಗಳು ಸಾವಿತ್ರಿ ಯೌವನದ ಹೊಸ್ತಿಲಲ್ಲಿ ಅಡಿಟ್ಟು ನಿಂತಿದ್ದಾಳೆ. ಅವಳ ಮುಖ ನೋಡಿದರೆ ನನ್ನ ಕರುಳು ಕತ್ತರಿಸಿದಂತಾಗುತ್ತದೆ. ಇಂತಹ ಕಷ್ಟಕ್ಕೆ ನನ್ನನ್ನು ಗುರಿ ಮಾಡಿ ನೀನು ಹಾಯಾಗಿ ಹೊರಟು ಹೋದೆ ಆ ಶಿವನಡಿಗೆ.
ಅಪ್ಪ, ಪ್ರಸಾದ ತೆಗೆದುಕೋ ಅಪ್ಪ.
ಸಾವಿತ್ರಿ, ದೇವಸ್ಥಾನಕ್ಕೆ ಹೋಗಿ ಬಂದೆ.
ಹೌದಪ್ಪ.
ಸಾವಿತ್ರಿ, ದೀರ್ಘ ಸುಮಂಗಲಿಯಾಗಿ ಬಾಳು ಮಗಳೇ,
ಹೌದಪ್ಪ, ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ.
ದೀರ್ಘ ಸುಮಂಗಲಿಯಾಗಿ ಬಾಳು ಮಗಳೇ.
ಸರಿಯಪ್ಪ. ಅಪ್ಪ, ನನಗೆ ಆಶೀರ್ವಾದ ಮಾಡಪ್ಪ.
ನೋಡಮ್ಮ, ನೀನು ದೀರ್ಘ ಸುಮಂಗಲಿಯಾಗಿ ಬಾಳು ಮಗಳೇ.
ಏನಪ್ಪ ಇದೇನಪ್ಪ ಈ ಮಾತನಾಡಿದ್ಯಾ? ನೋಡು, ಹಣಕ್ಕೆ ರೂಪಕ್ಕೆ ಬೆಲೆ ಕೊಡದೆ ಹಣಕ್ಕಾಗಿ ಬೆಲೆ ಕೊಡುವ ಈ ಸಮಾಜದಲ್ಲಿ ನನ್ನನ್ನು ಹಣ ಇಲ್ಲದೆ ಮದುವೆಯಾಗಲು ಸಾಧ್ಯವೇನಪ್ಪ? ಸಾಧ್ಯವೇನು?
ನೋಡಮ್ಮ, ಹುಚ್ಚಿಯಮ್ಮ ನೀ, ನೀನೇನು ಕುರುಡಿ, ಕುಂಟಿ, ಕುರುಪೆ, ಅಂಗಹೀನವೇ, ನಿನಗೆ ಮದುವೆಯಾಗದಿಲ್ಲ.
ಏನಪ್ಪ ಈ ನಿನ್ನ ಮಾತು? ನೋಡು, ಹಣದವರು ನೀವು, ತಂದೆ ತಾಯಿ ಹೆಸರು ತರದೆ ಮತ್ತಾರ ಹೆಸರು ತರಬೇಕು? ನೀ ಇಟ್ಟ ಹೆಸರಿಗೆ ಯಾವತ್ತು ನಾನು ಕಳಂಕ ತರೋದಿಲ್ಲಪ್ಪ, ಕಳಂಕ ತರೋದಿಲ್ಲ.
ಎಷ್ಟೊಂದು ಬುದ್ಧಿಶಾಲಿಗಳಮ್ಮ ನೀನು. ನಿನ್ನ ವಿಚಾರ ಸಾಮಾನ್ಯವಾದುದಲ್ಲ. ಆದರೂ ಹೆತ್ತ ತಂದೆ ನಾನಿದ್ದೇನೆ, ಒಡ ಹುಟ್ಟಿದ ನಿನ್ನನ್ನ ಜಗದೀಶನಿದ್ದಾನೆ. ನೋಡಮ್ಮ, ನಿನ್ನ ಜಗದೀಶನಿಗೆ ನೌಕರಿ ದೊರಕಿದ ಮೇಲೆ ಬೇಕಾದವರು ಬೇಕಾದಷ್ಟು ವರದಕ್ಷಿಣೆ ಕೇಳಿದರು ಕೊಟ್ಟು ನಿನ್ನನ್ನು ದಾರಿ ಎಳೆದುಕೊಡ್ತೀನಿ. ಆದರೆ ನೀನು ಮಾತ್ರ ಚಿಂತಿಸಬೇಡ. ಹೋಗಮ್ಮ, ಬೆಂಗಳೂರಿಗೆ ಹೋದ ನಿನ್ನನ್ನ ಬಂದರು ಬರುವುದು, ಬೇಕಾದ ಅಡಿಗೆ ಸಿದ್ಧಪಡಿಸು.
ಸರಿಯಪ್ಪ.
ಹೋಗಮ್ಮ.
ಯಾಕಪ್ಪ ಜಗದೀಶ ಹಾಗೇಕೆ ಮಂಕನಂತೆ ನಿಂತಿರುವು? ಏನಾಯಿತು ನಿನ್ನ ನೌಕರಿ?
ನೌಕರಿ ಎಂಬ ಮೂರಕ್ಷರ ಲಂಚವೆಂಬ ಮಂಚದ ಮೇಲೆ ನಿಂತಿದೆಯಪ್ಪ. ವಸೀಲಿ ವರ್ಚಸ್ಸಿನಿಂದ ನೌಕರಿ ಸಿಗುತ್ತಿದೆ ವಿನಃ ನಮ್ಮಂತ ಕಡು ಬಡವರಿಗೆ ಯಾವ ಕಾಲಕ್ಕೂ ನೌಕರಿ ಸಿಗಲಾರದಪ್ಪ.
ಏನಣ್ಣ ಈಗ ಬಂದೇನು?
ಹೌದಮ್ಮ,
ಏನಾಯ್ತಣ್ಣ ನೀನು ಹೋದ ನೌಕರಿ ವಿಷಯ?
ಅದನ್ನು ಮತ್ತೇಕೆ ಅವನ ಬಾಯಿಂದ ನುಡಿಸುತ್ತೀಯಮ್ಮ? ಮುಖ ನೋಡಿದರೆ ಗೊತ್ತಾಗುವುದಿಲ್ಲವೇ? ಮುಖದ ಮೇಲೆ ಬರೀ ನಿರಾಶೆ ಗೆರೆಗಳು ಎದ್ದು ಕಾಣುತ್ತಿವೆ.
ಏನು ಮಾಡಲಿ ಹೇಳಪ್ಪ, ಪ್ರಯತ್ನ ನಮ್ಮದು, ಫಲ ಕೊಡುವವನು ಆ ದೇವನಲ್ಲವೇನಪ್ಪ.
ಅಣ್ಣ, ನೌಕರಿ ಸಿಗಲಿಲ್ಲವೆಂದು ಅದಕ್ಕೆ ಮನಸ್ಸಿಗೆ ತಾಪ ಮಾಡಿಕೊಳ್ಳಬೇಡ. ನೌಕರಿ ಸಿಗಲಿಲ್ಲ ಎಂದು ಮನಸ್ಸು ಹೀಗೆ ಚಿಂತೆ ಮಾಡಿದ್ರು. ಈ ನಿನ್ನ ಮುಖದಲ್ಲಿ ಕಣ್ಣೀರು ಯಾವತ್ತೂ ಬರಬಾರ್ದಣ್ಣ. ಈ ನಿನ್ನ ಕಣ್ಣಲ್ಲಿ ಕಣ್ಣೀರು ಯಾವತ್ತೂ ಬರಬಾರ್ದು. ಇಲ್ಲಿ ಬಾ, ನೌಕರಿ ಸಿಗದಿದ್ರೆ ಏನಾಯ್ತು? ಮೊದಲು ಒಳಗಡೆ ಹೋಗಿ ಎಲ್ಲರೂ ಸೇರಿ ಊಟ ಮಾಡೋಣ.
ಆಗಲಿ ನಡೆಯಮ್ಮ.
ನೋಡಿದೇನೋ ಜಗದೀಶ ನಿನ್ನ ತಂಗಿಯ ಗುಣವನ್ನು? ಬೆಳೆದು ನಿಂತ ನಿನ್ನ ಸಹೋದರಿಯನ್ನು ಕಣ್ತುಂಬ ನೋಡಪ್ಪ. ಕಂಕಣಕ್ಕೆ ಕಾಯ್ದು ನಿಂತ ನನ್ನ ಕುಮಾರಿ ನಿನ್ನ ಸಹೋದರಿ. ಈಗ ತುತ್ತಿನ ಚೀಲ ತುಂಬಿಕೊಳ್ಳುವುದೇ ದುಸ್ತರವಾದಾಗ ಇನ್ನು ಅವಳ ಮದುವೆ ಹೇಗೆ ಮಾಡುವುದಪ್ಪ, ಹೇಗೆ ಮಾಡುವುದು?
ಮದುವೆ ಮಾಡಬೇಕು, ಅದು ನಮ್ಮ ಕರ್ತವ್ಯವಪ್ಪ. ಕರಿಮಣಿಯ ಸರದಿಂದ ಅಲಂಕೃತವಾಗಿರಬೇಕಾದ ನನ್ನ ತಂಗಿಯ ಕೊರಳು ಕಂಡಾಕ್ಷರ ನನ್ನ ಕರುಳು ಕತ್ತರಿಸಿದಂತಾಗುತ್ತೆ. ಆದ್ರೆ ಏನು ಮಾಡೋದಪ್ಪ, ಅದಕ್ಕೆಲ್ಲ ದೈವ ಕೂಡಿ ಬರಬೇಕಪ್ಪ.
ನೋಡಪ್ಪ, ಬರೀ ದೈವದ ಮೇಲೆ ಭಾರ ಹಾಕಿ ಕೂಡಬಾರ್ದಪ್ಪ. ಪ್ರಯತ್ನವು ನಮ್ಮದಾಗಿರ್ಬೇಕು, ಫಲಾಫಲ ದೇವರದಪ್ಪ. ನೋಡು ಜಗದೀಶ, ಕೊನೆಗೆ ಯಾರಿಗಾದ್ರೂ ಈ ಮನೆ ಮಾರಿ ಅವಳ ಮದುವೆಯನ್ನು ಮಾಡಿ ಮುಗಿಸಲೇ. ಯಾಕೆಂದರೆ ಬೆಳೆದು ನಿಂತ ಹೆಣ್ಣು ಮಕ್ಕಳನ್ನು ಮನೆಯಲ್ಲಿಟ್ಟು ಕುಳಿತುಕೊಂಡರೆ ಜನರ ನಿಂದೆ ನುಡಿಗಳಿಗೆ ಗುರಿಯಾಗಬೇಕಾಗುತ್ತದೆ ಅಪ್ಪ, ಗುರಿಯಾಗಬೇಕಾಗುತ್ತದೆ.
ಅಪ್ಪ, ಮಳೆ ಇಲ್ಲದವರಿಗೆ ಮಾನವಿಲ್ಲ. ಇದ್ದೊಂದು ಮನೆ ಮಾರಿ ಮಗಳ ಮದುವೆ ಮಾಡಿ ಮುಪ್ಪಿನ ಅವಸ್ಥೆಯಲ್ಲಿ ಮರದ ನೆರಳಾಶ್ರಯ ಪಡೆಯಬೇಕೆಂದು ಮಾಡಿರುವೇನಪ್ಪ. ಬೇಡಪ್ಪ ಬೇಡ.
ಹಾಗಾದ್ರೆ ಹೇಗೆ ಮಾಡುವುದು? ಅವಳ ಮಾಡುವುದಂತೂ ನಮ್ಮ ಜೀವನ ಸಾಗುವುದೆಂತಪ್ಪ, ಸಾಗುವುದೆಂತ.
ಜೀವನ ಸಾಗಿಸಲೇಬೇಕಲ್ಲಪ್ಪ. ಅಪ್ಪ, ಈ ಜಂಜಾಟದ ಜೀವನ ಸಾಕಿನ್ನು. ಇನ್ನು ಮುಂದೆ ನಾವು ಸುಖ ಜೀವನ ಹೊಂದೋಣ. ಇದ್ದೊಬ್ಬ ತಂಗಿಯ ಮದುವೆಯನ್ನು ಬಹು ವಿಜೃಂಭಣೆಯಿಂದ ಮಾಡೋಣ. ಅಪ್ಪ, ನೀನು ಊಟ ಮಾಡಪ್ಪ, ನಾನೇನು ಬರ್ತೀನಪ್ಪ.
ಜಗದೀಶ, ನಿಲ್ಲು, ಬಾರೋ ಇಲ್ಲಿ.
ಅಪ್ಪ, ಮಹತ್ವದ ಕಾರ್ಯಕ್ಕೆ ಹೊರಟ ಮಗನನ್ನು ಮರಳಿ ಕರೆಯದಿರಪ್ಪ. ನನಗಾಗಿ, ನನ್ನ ವಿದ್ಯಾಭ್ಯಾಸಕ್ಕಾಗಿ ಎಲ್ಲವನ್ನು ಕಳೆದುಕೊಂಡು ಕೈ ಸುಟ್ಟುಕೊಂಡಿರುವ ನಿಮ್ಮನ್ನು ಹಾಗೂ ತಂಗಿಯನ್ನು ಸುಖವಾಗಿಡುವುದೇ ನನ್ನ ಕರ್ತವ್ಯ. ಬರ್ತೀನಪ್ಪ.
ಜಗದೀಶ, ನಿಲ್ಲು, ಬಾರೋ ಇಲ್ಲಿ. ದೇವ, ಜಗದ ಕಷ್ಟಗಳನ್ನು ಒಟ್ಟುಗೂಡಿಸಿ ನನ್ನ ಕಂದರಿಗೆ ಕರುಣಿಸುವೇನಪ್ಪ. ದೇವ, ನಮ್ಮನ್ನು ಇಷ್ಟೇಕೆ ಕಾಡುವಪ್ಪ? ಕಾಡು ಕಾಡಿ ಕಾಡಿ ಕೊನೆಗೊಮ್ಮೆ ನಿನ್ನ ಕಾಲಿಗೆ ನನ್ನ ಕಳಿಸಿಬಿಡು. ಮಲಗಿದಲ್ಲಿಯೇ ನಮ್ಮನ್ನು ಅಂದರೆ ನಿಶ್ಚಿಂತೆಯಿಂದ ನಿನ್ನಡಿಗೆ ಬಂದು ಎರಗುತ್ತೇವೆ.